ವೀಕ್ಷಕರೆಲ್ಲರಿಗೂ ಭವಿಷ್ಯವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ನೇಹಿತರೆ, ಮೇಷರಾಶಿಯವರ ವರ್ಷ 2024 ಅಕ್ಟೋಬರ್ ಮಾಸದ ಫಲಾಫಲಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಮೇಷರಾಶಿಯವರ ಫಲಾಫಲಗಳೇನು, ಗ್ರಹಗತಿಗಳು ಹೇಗಿರಲಿವೆ, ಕೌಟುಂಬಿಕ, ಸಾಮಾಜಿಕ ಜೀವನ ಹಾಗೂ ವ್ಯಾಪಾರ ವಹಿವಾಟು ಹೇಗೆ ನಡೆಯಲಿದೆ, ಅಲ್ಲದೆ ಯಾವೆಲ್ಲ ಸಮಸ್ಯೆಗಳು ನಿಮ್ಮನ್ನು ಈ ಮಾಸದಲ್ಲಿ ಕಾಡಲಿವೆ, ಅವುಗಳಿಗೆ ಪರಿಹಾರಗಳೇನು ಎಂಬುದನ್ನು ತಿಳಿಯಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವಿಡಿಯೋ ಪ್ರಾರಂಭಿಸೋದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋ ಅಪ್ಡೇಟ್ಗಾಗಿ ಪಕ್ಕದ ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.
ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 1 ವಶೀಕರಣ ಸ್ಪೆಷಲಿಸ್ಟ್, ವಿದ್ಯೆ, ಉದ್ಯೋಗ, ಮದುವೆ, ಹಣಕಾಸಿನ ಸಮಸ್ಯೆ, ವ್ಯಾಪಾರ, ಆರೋಗ್ಯ ಸಮಸ್ಯೆಗಳಿಗೆ ಫೋನಿನ ಮೂಲಕ ಪರಿಹಾರ. ಇಂದೇ ಕರೆ ಮಾಡಿ.
ಸ್ನೇಹಿತರೆ, ಮೇಷರಾಶಿಯ ಸ್ಥಳೀಯರಿಗೆ ಈ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. ನಿಮ್ಮ ವೃತ್ತಿ ಜೀವನದ ಬಗ್ಗೆ ಮಾತನಾಡುತ್ತಾ ತಿಂಗಳು ಮಧ್ಯಮ ರೀತಿಯಲ್ಲಿ ಫಲಪ್ರದವಾಗಿರುತ್ತದೆ. ನಿಮ್ಮ ಹಿರಿಯ ಅಧಿಕಾರಿಗಳು ಕೆಲವು ಕೆಲಸದ ಕಾರಣದಿಂದ ಅಥವಾ ಇತರ ಕಾರಣಗಳಿಂದ ನಿಮ್ಮೊಂದಿಗೆ ವಾದಿಸಬಹುದು, ಆದರೆ ಅವರು ನಿಮ್ಮ ಪ್ರಯತ್ನದಿಂದ ಪ್ರಭಾವಿತರಾಗುತ್ತಾರೆ, ಆದರೆ ಅದನ್ನು ವ್ಯಕ್ತಪಡಿಸುವುದಿಲ್ಲ. ವ್ಯಾಪಾರಸ್ಥರಿಗೆ ತಿಂಗಳ ಮೊದಲಾರ್ಧವು ತುಂಬಾ ಒಳ್ಳೆಯದು. ಯಾವ ರೀತಿಯಲ್ಲಿ ಪ್ರಯತ್ನಿಸಿದರೂ ಯಶಸ್ಸಿನ ಸಾಧ್ಯತೆಗಳಿವೆ. ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡುತ್ತಾ ಸ್ಥಳೀಯರಿಗೆ ತಿಂಗಳು ಸವಾಲಾಗಿರುತ್ತದೆ. ತಿಂಗಳ ಉದ್ದಕ್ಕೂ ಹಿಮ್ಮುಖ ಶನಿಯ ದೃಷ್ಟಿ ಐದನೇ ಮನೆಯ ಮೇಲೆ ಇರುತ್ತದೆ ಮತ್ತು ಇದು ನಿಮ್ಮ ಜೀವನದಲ್ಲಿ ಪ್ರತಿ ಹಂತದಲ್ಲೂ ಪರೀಕ್ಷೆಗಳನ್ನು ಉಂಟುಮಾಡುತ್ತದೆ ಮತ್ತು ಪದೇ ಪದೇ ವಿವಿಧ ಸವಾಲುಗಳನ್ನು ಉಂಟುಮಾಡುತ್ತದೆ. ಕುಟುಂಬಕ್ಕೆ ತಿಂಗಳು ಸ್ಥಿರ ಮತ್ತು ಉತ್ತಮವಾಗಿರುತ್ತದೆ. ತಿಂಗಳ ಮೊದಲಾರ್ಧದಲ್ಲಿ ಎರಡನೇ ಮನೆಯ ಅಧಿಪತಿ ಶುಕ್ರನು ಏಳನೇ ಮನೆಯಲ್ಲಿ ಸ್ಥಾನ ಪಡೆಯುತ್ತಾನೆ ಮತ್ತು ಒಂಬತ್ತನೇ ಮತ್ತು 12ನೇ ಮನೆಯ ಅಧಿಪತಿಯಾದ ದೇವಗುರು ಗುರು ಎರಡನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾನೆ. ಅದು ಕುಟುಂಬದಲ್ಲಿ ವೃದ್ಧರು ಮತ್ತು ಮಹಿಳೆಯರ ಪ್ರಾಬಲ್ಯಕ್ಕೆ ಕಾರಣವಾಗುತ್ತದೆ. ಪ್ರೇಮ ಸಂಬಂಧಗಳ ಬಗ್ಗೆ ಮಾತನಾಡುತ್ತಾ ಹಿಮ್ಮುಖ ಶನಿಯು ತಿಂಗಳು ಪೂರ್ತಿ ಐದನೇ ಮನೆಗೆ ನೋಡುತ್ತಾನೆ. ಈ ಕಾರಣದಿಂದಾಗಿ ಪ್ರೇಮ ಸಂಬಂಧಗಳು ಸವಾಲಿನ ಸಮಯವನ್ನು ಎದುರಿಸಬಹುದು. ವಿವಾಹಿತರ ಬಗ್ಗೆ ಹೇಳುವುದಾದರೆ ದೇವಗುರು ಗುರು ಎರಡನೇ ಮನೆಯಲ್ಲಿ ಇರುತ್ತಾನೆ. ಇದು ವೈವಾಹಿಕ ಜೀವನದಲ್ಲಿ ಮಾಧುರ್ಯವನ್ನು ಉಂಟುಮಾಡುತ್ತದೆ ಮತ್ತು ಪರಸ್ಪರ ನಡುವೆ ಪ್ರೀತಿ ಮತ್ತು ಪ್ರಣಯ ಇರುತ್ತದೆ. ಇದು ವಿವಾಹಿತ ಸಂಬಂಧವನ್ನು ಉಜ್ವಲಗೊಳಿಸುತ್ತದೆ. ಹಣಕಾಸಿನ ಪರಿಸ್ಥಿತಿಯ ಬಗ್ಗೆ ಮಾತನಾಡುತ್ತಾ ತಿಂಗಳು ಏರಿಳಿತಗಳಿಂದ ತುಂಬಿರುತ್ತದೆ. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಸ್ವಲ್ಪ ದುರ್ಬಲವಾಗಿರುತ್ತದೆ. ಅಕ್ಟೋಬರ್ 20ರಿಂದ ಮಂಗಳವು ನಾಲ್ಕನೇ ಮನೆಗೆ ಬರುತ್ತದೆ ಮತ್ತು ಅದರ ದುರ್ಬಲ ಚಿಹ್ನೆಯಾದ ಕರ್ಕರಾಶಿಯಲ್ಲಿ ಉಪಸ್ಥಿತವಾಗುತ್ತದೆ. ಇದು ರಕ್ತ ಸಂಬಂಧಿತ ಸಮಸ್ಯೆಗಳು, ಎದೆಯುರಿ ಮತ್ತು ಹೆಚ್ಚಿನ ಸಮಸ್ಯೆಯನ್ನು ಎದುರಿಸಬಹುದು. ಅಕ್ಟೋಬರ್ನಲ್ಲಿ ಮೇಷರಾಶಿಯ ವ್ಯಕ್ತಿಗಳು ತಮ್ಮ ಮದುವೆಯ ಮೇಲೆ ಕೇಂದ್ರೀಕರಿಸಲು ಮತ್ತು ಅವರ ಪಾಲುದಾರಿಕೆಯನ್ನು ಸುಧಾರಿಸಲು ಪ್ರಾರಂಭಿಸಬಹುದು. ಅವರು ತಮ್ಮ ವಿರೋಧಿಗಳನ್ನು ಜಯಿಸುವ ಬಗ್ಗೆಯೂ ಕಾಳಜಿ ವಹಿಸಬಹುದು. ವಾಹನಗಳಿಗೆ ಸಂಬಂಧಿಸಿದ ವಿಷಯಗಳು ಸಕಾರಾತ್ಮಕ ಫಲಿತಾಂಶಗಳನ್ನು ನೀಡಬಹುದು. ಆದಾಗ್ಯೂ ಅವರು ತಮ್ಮ ತಂದೆ ಮತ್ತು ಅನುತ್ಪಾದಕ ಪ್ರಯಾಣದ ಬಗ್ಗೆ ಉದ್ವೇಗವನ್ನು ಅನುಭವಿಸಬಹುದು. ಅನಿರೀಕ್ಷಿತ ಘಟನೆಗಳು ಸಹ ಅವರಿಗೆ ಆತಂಕವನ್ನು ಉಂಟುಮಾಡಬಹುದು. ಪ್ರೀತಿಯ ಸಂಬಂಧ ಜೀವನದ ಕುರಿತು ನೋಡುವುದಾದರೆ ಪ್ರೀತಿ ಮತ್ತು ಸಂಬಂಧದ ವಿಷಯಗಳು ಬದಲಾವಣೆಗಳಿಗೆ ಒಳಗಾಗಬಹುದು. ಉತ್ಸಾಹ ಮತ್ತು ಭಾವನೆಗಳನ್ನು ಪೂರ್ಣ ಹೃದಯದಿಂದ ವ್ಯಕ್ತಪಡಿಸಲು ನವೀಕೃತ ಶಕ್ತಿಯನ್ನು ತರಬಹುದು. ಈ ತಿಂಗಳಲ್ಲಿ ಹೊಸ ಪಾಲುದಾರರು ತಮ್ಮ ವೈಯಕ್ತಿಕ ಜೀವನವನ್ನು ಪ್ರವೇಶಿಸಬಹುದು ಮತ್ತು ದಂಪತಿಗಳ ನಡುವಿನ ತಿಳುವಳಿಕೆ ಸುಧಾರಿಸಬಹುದು.
ಪ್ರೀತಿ ಮತ್ತು ಪ್ರಣಯವು ಅವರ ಹೃದಯ ಮತ್ತು ಮನಸ್ಸನ್ನು ತುಂಬಬಹುದು. ವ್ಯಾಪಾರ ಜೀವನದ ಕುರಿತು ನೋಡುವುದಾದರೆ, ಮೇಷ ರಾಶಿಯ ವ್ಯಕ್ತಿಗಳ ವ್ಯವಹಾರ ಚಟುವಟಿಕೆಗಳು ಅಕ್ಟೋಬರ್ನಲ್ಲಿ ಸಕಾರಾತ್ಮಕ ಬೆಳವಣಿಗೆಗಳಿಗೆ ಸಾಕ್ಷಿಯಾಗಬಹುದು. ನಿರ್ವಹಣಾ ತಂತ್ರಗಳಲ್ಲಿನ ಬದಲಾವಣೆಗಳು, ಕಡಿಮೆಯಾದ ವ್ಯಾಪಾರ ಸಾಲಗಳು ಮತ್ತು ವಿಸ್ತರಿತ ಗ್ರಾಹಕರ ನೆಲೆಯು ಸಂಭವಿಸಬಹುದು. ಅವರು ಹೊಸ ವ್ಯಾಪಾರ ಪಾಲುದಾರರನ್ನು ಸಹ ತರಬಹುದು, ಆದರೂ ಅವರ ಆಲೋಚನೆಗಳು ತಾತ್ಕಾಲಿಕವಾಗಿ ಕಡಿಮೆ ಭರವಸೆಯನ್ನು ತೋರಬಹುದು. ವೃತ್ತಿ ಜೀವನದ ಕುರಿತು ನೋಡುವುದಾದರೆ, ಅಕ್ಟೋಬರ್ 2024ರಲ್ಲಿ ಮೇಷರಾಶಿಯ ವ್ಯಕ್ತಿಗಳ ವೃತ್ತಿ ಜೀವನವು ಅನುಕೂಲಕರವಾಗಿ ಬದಲಾಗಬಹುದು. ಇದು ಕೆಲಸದ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಮನ್ನಣೆ ಮತ್ತು ಕಠಿಣ ಪರಿಶ್ರಮವು ಪ್ರಕಟಗೊಳ್ಳಲು ಪ್ರಾರಂಭಿಸಬಹುದು ಮತ್ತು ಕೆಲವು ಜನರು ವರ್ಗಾವಣೆಯಿಂದ ಲಾಭ ಪಡೆಯಬಹುದು ಮತ್ತು ಕೆಲವರು ಲಾಭದಾಯಕ ಹೊಸ ಉದ್ಯೋಗಗಳನ್ನು ಸಹ ಪಡೆಯಬಹುದು. ಹಣಕಾಸು ಜೀವನದ ಕುರಿತು ನೋಡುವುದಾದರೆ, ಮೇಷರಾಶಿಯ ವ್ಯಕ್ತಿಗಳ ಆರ್ಥಿಕ ಸ್ಥಿತಿಯು ವಿವಿಧ ಮೂಲಗಳಿಂದ ಹರಿದುಬರುವ ಹಣದಿಂದ ಸುಧಾರಿಸುವ ಸಾಧ್ಯತೆಯಿದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಈ ತಿಂಗಳು ಯಶಸ್ಸು ಬರಬಹುದು. ಅವರು ಸಂಬಂಧಗಳು ಮತ್ತು ಅವರ ತಂದೆಗೆ ಗಮನಾರ್ಹ ಮೊತ್ತವನ್ನು ಖರ್ಚು ಮಾಡಬಹುದು. ಹಿಂದಿನ ಕಾರ್ಯಗಳಿಂದ ಅದೃಷ್ಟ ಮತ್ತು ಅದೃಷ್ಟ ಹೂಡಿಕೆಗಳು ಮತ್ತು ವ್ಯಾಪಾರದಿಂದ ಗಳಿಕೆಗೆ ಕಾರಣವಾಗಬಹುದು ಮತ್ತು ಅವರು ತಮ್ಮ ಸಾಲಗಳನ್ನು ಗಮನಾರ್ಹವಾಗಿ ಕಡಿಮೆ ಮಾಡಲು ಸಾಧ್ಯವಾಗುತ್ತದೆ. ವಿದ್ಯಾರ್ಥಿ ಜೀವನದ ಕುರಿತು ನೋಡುವುದಾದರೆ, ಅಕ್ಟೋಬರ್ 2024ರಲ್ಲಿ ಮೇಷರಾಶಿಯ ಅಡಿಯಲ್ಲಿ ಜನಿಸಿದ ವಿದ್ಯಾರ್ಥಿಗಳು ಉತ್ತಮ ಕಾರ್ಯಕ್ಷಮತೆಯ ಅವಧಿಯನ್ನು ಅನುಭವಿಸಬಹುದು ಮತ್ತು ಕಲಿಕೆಯ ಪ್ರಕ್ರಿಯೆಯನ್ನು ಆನಂದಿಸಬಹುದು. ಅವರ ಆತ್ಮವಿಶ್ವಾಸ ಹೆಚ್ಚಾಗಬಹುದು, ಪರೀಕ್ಷೆಗಳಲ್ಲಿ ಯಶಸ್ಸನ್ನು ಪಡೆಯಬಹುದು. ಅವರು ಹೆಚ್ಚುವರಿ ಅರ್ಹತೆಗಳಿಗಾಗಿ ಪ್ರಮಾಣೀಕರಣ ಮತ್ತು ಸಾಫ್ಟ್ ಸ್ಕಿಲ್ಸ್ ಕೋರ್ಸ್ಗಳನ್ನು ಸಹ ಮುಂದುವರಿಸಬಹುದು ಮತ್ತು ಶೈಕ್ಷಣಿಕ ವಿಷಯಗಳಲ್ಲಿ ಪ್ರಗತಿ ಸಾಧಿಸಬಹುದು. ಆರೋಗ್ಯ ಜೀವನದ ಕುರಿತು ನೋಡುವುದಾದರೆ, ಮೇಷರಾಶಿಯ ವ್ಯಕ್ತಿಗಳ ಆರೋಗ್ಯವು ಅಕ್ಟೋಬರ್ 2024ರಲ್ಲಿ ಕ್ರಮೇಣ ಸುಧಾರಿಸಬಹುದು. ಇದು ಮಾನಸಿಕ ಶಾಂತಿಗೆ ಕಾರಣವಾಗುತ್ತದೆ, ಆದರೆ ಆಗಾಗ್ಗೆ ಪ್ರಯಾಣಿಸುವುದರಿಂದ ದೈಹಿಕ ಒತ್ತಡ ಸಾಧ್ಯ. ಅಕ್ಟೋಬರ್ 2024ರಲ್ಲಿ ಮೇಷರಾಶಿಯ ಸ್ಥಳೀಯರು ಹಳೆಯ ಕಾಯಿಲೆಗಳು ಮತ್ತು ಗಾಯಗಳಿಂದ ಉಂಟಾಗುವ ನೋವಿನಿಂದ ಪರಿಹಾರವನ್ನು ಪಡೆಯುತ್ತಾರೆ. ಅಕ್ಟೋಬರ್ ಮಾಸದ ಶುಭ ದಿನಾಂಕಗಳು 5, 6, 7, 8, 9, 13, 14, 15, 16, 22, 23, 24, 25, 30 ಮತ್ತು 31. ಇನ್ನು ಕೊನೆಯದಾಗಿ ಮಾಡಿಕೊಳ್ಳಬೇಕಾದ ಉಪಾಯಗಳ ಕುರಿತು ನೋಡುವುದಾದರೆ, ಮಂಗಳವಾರ ಮಂಗಗಳಿಗೆ ಬೆಲ್ಲದಿಂದ ಮಾಡಿದ ಲಡ್ಡುಗಳನ್ನು ತಿನ್ನಿಸಿ. ವೀಕ್ಷಕರೇ, ಇದಾಗಿತ್ತು ಮೇಷರಾಶಿಯ ಜಾತಕದವರ ಅಕ್ಟೋಬರ್ ಮಾಸದ ರಾಶಿ ಫಲದ ಮಾಹಿತಿ. ಮಾಹಿತಿ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ನಿರಂತರ ವಿಡಿಯೋ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿ.